ಎರಡು ಕಡೆ ನನಗೆ ತುಂಬ ಮನಸ್ಸು, ನನಗೆ ಕಣ್ಣಲ್ಲಿ ನೀರು ಬಂತು. ಅಪ್ಪ ನಾನು ಪ್ರೀತಿಸಿದ್ದೀನಪ್ಪ, ಪ್ರೀತಿ ಮಾಡಿದ್ದೀನಪ್ಪ, ಅಲ್ಲ ಪ್ರೀತಿ ನಾವು ಪ್ರೀತಿ ಪ್ರೀತಿಸಿದ್ದೀನಪ್ಪ, ನನಗೆ ಕಣ್ಣಲ್ಲಿ ನೀರು ಬಂತು ಅವಾಗ.
ಹೌದು ಸರ್, ಪ್ರೀತಿಸಿದ್ದೀನಿ.
ನಮ್ಗೆ ನಮ್ಗೆ ಇಟ್ಟ ಸಿನಿಮಾ ಆಗೋದು ಬೇಡ, ಒಳ್ಳೆ ಸಿನಿಮಾ ಆಯ್ತಪ್ಪ ನೋಡಿದವ್ರಿಗೆ ಏ ಇದೇ ಅಲ್ವೇನ್ರಿ.
ಗಂಡನ ಪ್ರೀತಿ.
ನಾನು ಯಾಕೆ ಸ್ಪೆಷಲಿ ಈ ಸಿನಿಮಾನ ತುಂಬ ವಿಶೇಷವಾಗಿ ಇಷ್ಟಪಟ್ಟಿದ್ದು ಅಂದರೆ, ನಾವು ನಮ್ಮನ್ನು ಒಂದು ಜರ್ನಿ ಒಳಗಡೆ ಕರ್ಕೊಂಡು ಹೋಗೋದಿದೆ ಗೊತ್ತಾ, ಅದು ತುಂಬ ಕಷ್ಟ ಮನುಷ್ಯನಿಗೆ. ಅವನಿರೋವರೆಗೂ ಅವನಿಗೆ ಟೆನ್ಷನ್ಸು, ಇರೋವರೆಗೂ ಸ್ಟ್ರೆಸ್ಸು. ಒಂದು ಗಂಡಾಗಲಿ ಒಂದು ಹೆಣ್ಣಾಗಲಿ ಥಿಯೇಟ್ರ್ ಒಳಗಡೆ ಬಂದು ಕೂರ್ತಾರೆ ಅನ್ನೋದೇ ಆದರೆ ಅವರನ್ನು ಮರ್ಸೋದಿದೆ ಗೊತ್ತಾ, ಅವರೆಲ್ಲ ನೋವುಗಳನ್ನ ಮರೆಸಿ ಕರ್ಕೊಂಡು ಹೋಗೋದೇ ಒಂದು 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 ಮಾಯೆ ಅನ್ಬೋದು ಅದು.
ಹ್ಮ್
ಅದೊಂದು ಜಗತ್ತು, ಅದೊಂದು ಅದೊಂದು ಎನರ್ಜಿ ಅದು.
ಹೌದು,
ಅಷ್ಟು ಎನರ್ಜಿನ ಇಟ್ಟು ಎಲ್ಲರೂ ಆ್ಯಕ್ಟ್ ಮಾಡಿರೋದ್ರಲ್ಲಿ ಆ್ಯಸ್ it is heroine ಅಂತ ಬಂದಾಗ, ಏ ಪಾಪ ಮದುವೆ ಆದರೆ ಇಂಥ ಹುಡುಗಿನ ಮದುವೆ ಆಗ್ಬೇಕು ಹುಡುಗ,
ರೂಟ್ ಮಾಡ್ತಾರೆ, ರೂಟ್ ಮಾಡ್ತಾರೆ.
ಹಾಂ ಏ ಮದುವೆ ಆಗ್ಬೇಕು ಗುರು ಪಾಪ, ಏನು ಗುರು ನೀನು ಆ ಹುಡುಗಿ ಹಿಂಗೆ ಮಾಡ್ತಾ ಇದೆ. ಎರಡು ಕಡೆ ನನಗೆ ತುಂಬ ಮನಸ್ಸು, ನನಗೆ ಕಣ್ಣಲ್ಲಿ ನೀರು ಬಂತು. ಅಪ್ಪ ನಾನು ಪ್ರೀತಿಸಿದ್ದೀನಪ್ಪ, ಪ್ರೀತಿ ಮಾಡಿದ್ದೀನಪ್ಪ, ಅಲ್ಲ ಪ್ರೀತಿ ನಾವು ಪ್ರೀತಿ ಪ್ರೀತಿಸಿದ್ದೀನಪ್ಪ, ನನಗೆ ಕಣ್ಣಲ್ಲಿ ನೀರು ಬಂತು ಅವಾಗ.
ಹೌದು ಸರ್, ಪ್ರೀತಿಸಿದ್ದೀನಿ.
ಅದೇ ತಾನೇ ವರ್ಡು,
ಹೌದು ಸರ್, ಹೌದು ಹೌದು ಸರ್,
ಹೌದು,
ಹಾಂ ಪ್ರೀತಿಸಿದ್ದೀನಪ್ಪ, ನಾನು ಪ್ರೀತಿ ಮಾಡಿದ್ದೀನಿ.
ಹೌದು.
ಅವಾಗ ಬೈಕೊಂಡ ಡೈರೆಕ್ಟರ್, ಗುರು ಇನ್ನು ಸ್ವಲ್ಪ ಹೇಳ್ಸಯ್ಯ, ಇನ್ನೊಂಚೂರು ಹೇಳ್ಸು ಹೇಳ್ಸು.
ಹೌದು ಸರ್.
ಸಿ ಈಗ ಈಗ ಜಗತ್ತ ಮೇಲೆ ಎಲ್ಲರೂ ಪ್ರೀತಿ ಮಾಡಿರೋರೆ, ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ,
ಹೇಳ್ಕೊಳ್ಳಲ್ಲ.
ಹ್ಮ್ ಹ್ಮ್
ಕೆಲವ್ರು ಅದನ್ನು ಬಚ್ಚಿಟ್ಕೊಂಡು ಸುಮ್ಮನೆ ಕೊನೆವರೆಗೂ ಸತ್ತೋಗ್ತಾರೆ. ಅಂಥದ್ರಲ್ಲಿ ಅಂಥ ಕೊನೆ ಕ್ಷಣದಲ್ಲಪ್ಪ ನಾನು ಪ್ರೀತಿಸಿದ್ದೀನಪ್ಪ ಅಂದಾಗ ನನಗೆ ವಿಸಿಲ್ ಹೊಡಿಬೇಕು ಅನ್ನಿಸ್ತು ನಿಜವಾಗ್ಲೂ.
ಹ್ಮ್.
ಏ ಏನಯ್ಯ ಇದು ವಿಷಯ ಎಷ್ಟು.
ಎಸ್ಪೆಷಲಿ ಈ ಒಂದು ಪಾಯಿಂಟ್ ನೀವು ಹೇಳಿದ್ರಲ್ಲ ಸರ್, ಆ ಒಂದು ಮೂಮೆಂಟ್ ಅಲ್ಲಿ ಥಿಯೇಟರ್ ಅಲ್ಲಿ ಲೈಕ್ ಬರ್ಸಕ್ ಹೋಗ್ಬಿಡ್ತಾರೆ ಹುಡುಗರೆಲ್ಲ.
ಹೌದು, ನನಗೆ ಗೊತ್ತಿಲ್ಲ, ನನಗೆ ಏನಾನ ಆದರೆ ಇನ್ ಕೇಸ್ ನೀವು ಅದನ್ನು ಸಿ ಲೈಕ್ ಆ ವಾಯ್ಸ್ನೇನಾದರೂ ಒಂದು ಸಣ್ಣ ಡಿಲೇ ಮಾಡೋಕ್ಕಾಗತ್ತ ಕೇಳ, ಪ್ರೀತಿಸಿದ್ದೀನಪ್ಪ ಅದನ್ನ ರಿವರ್ಬ್ ಮಾಡಿ ಅದನ್ನೊಂದು ಸ್ಲೋ ಮಾಡಿ ಸಣ್ಣ ಫೇಸ್ ಇಟ್ಟರೆ ಎಂಥ ಹುಡುಗ ಎಂಥ ಹುಡುಗಿನೂ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹುಡುಗ ಹುಡುಗಿ ನಮ್ದಿರೋ ಹತ್ಬಿಡ್ತಾರೆ, ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ ಇದು.
ಎಕ್ಸಾಕ್ಟ್ಲಿ ನೀವು ಹೇಳಿದ ಮೂಮೆಂಟ್ಗೆ ವಿಸಿಲ್ಸ್ ಅಂತೂ ಮರೆಯೋಕ್ಕಾಗಲ್ಲ.
ಹಾಂ ಏ ನಾನಲ್ಲಿ ನಾ ನನ್ನ ನಿಜ ಲಿಟ್ರಲಿ ನನ್ನ ಕಣ್ಣಲ್ಲಿ ನೀರು ಬಂತು, ನನ್ನ ಕಣ್ಣಲ್ಲಿ ನೀರು ಬಂತು. ಏ ಏನಯ್ಯ ಇದು ನಿಜ ಅಲ್ಬನ್ರಿ ಇದು, ನಾನೇ ಮರ್ತದೆ, ನಾನೊಬ್ಬ ಆರ್ಟಿಸ್ಟ್ ಅನ್ನೋದು ಮರ್ತೆ, ಡೈರೆಕ್ಟರ್ ಅನ್ನೋದು ಮರ್ತೆ, ಎಷ್ಟು ಚೆನ್ನಾಗಿ ಕರ್ಕೊಂಡು ಹೋಗಿದ್ದಾರಪ್ಪ ಇದನ್ನು ಹಂಗಂತಾರೆ. ಈ ಮನುಷ್ಯ ಎದ್ದು ಹೇಳ್ತಾರೆ, ಇದು ನೋಡಕ್ಕೆ ಒಂದು ನೋಡಿದ್ರೆ ಹತ್ತು ತಲೆ ಅಲ್ಲೇ ಕಾಣುತ್ತೆ.
ನಿಜ ಸರ್.
ಹತ್ತು ತಲೆ ಅಲ್ಲೇ ಕಾಣುತ್ತೆ. ಅಯ್ಯಪ್ಪ ಏನ್ರಿ ಇದು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ. ಈ ಈ ಮನೇನ ನೀವು ಕರ್ಕೊಂಡು ಹೋಗ್ತೀರಾ ಗೊತ್ತಾ? ಅಂದರೆ ಎಲ್ಲವನ್ನೂ ಏನು ತೋರಿಸ್ತೀರಾ, ಮನೆ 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 ಮನೆ, ಸಂಬಂಧ, ಜೀವನ.
ಮನೆ.
ಇವಾಗ ಎಷ್ಟೋ ಜನ ನಾನು ಇಂಥ ಹುಡುಗಿನ ಮದುವೆ ಆಗಬೇಕು ಅಂದ್ಬಿಟ್ಟು ಗಂಡ್ಮಕ್ಳು ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಸಾಲ ಮಾಡ್ಕೊಂಡಿದ್ದಾರೆ. ಒಂದು ಈ ಆನ್ಲೈನ್ ಅನ್ನೋ ಒಂದು ದರಿದ್ರ ಇದನ್ನ ಇಟ್ಕೊಂಡು ಅದ್ರಲ್ಲಿ ದುಡ್ಡು ಮಾಡೋಕ್ಕಾಗಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ ಹುಡುಗರು.
ಹೌದು,
ಹೌದು ಹೌದು ಸರ್.
ಆಮೇಲೆ ಎಷ್ಟೋ ಜನ ನಾನು ಅದೇ ಹುಡುಗಿನ ಮದುವೆ ಆಗಬೇಕು ಅಂತೇಳಿ ಸುಮಾರು ಜನ ಸಾಲ ಮಾಡಿ ಸಾಲ ತೀರ್ಸೋಕ್ಕಾಗ್ದಿರ ಮದುವೆಗಳಾದ್ಮೇಲೆ ಅದ್ರ ಬಡ್ಡಿ ಕಟ್ಟಕ್ಕಾಗ್ದಿರ ಎಷ್ಟೋ ಜನ ನರಳ್ತಾ ಇದ್ದಾರೆ ಇವತ್ತು. ಈ ಈ ಈ ಪ್ರಪಂಚದ ಮೇಲೆ ಅದನ್ನು ಹಾಳಾದ್ದು ಅನ್ನೋಂಗಿಲ್ಲ, ಒಳ್ಳೇದು ಅನ್ನೋಂಗಿಲ್ಲ, ದುಡ್ಡನ್ನ
ನಿಜ ನಿಜ ಸರ್, ನಿಜ.
ಎರಡೂ ಅನ್ನೋಕ್ಕಾಗಲ್ಲ. ಆ್ಯಕ್ಚುಲಿ ಆ ದುಡ್ಡೇ ಮಾಯೆ ಮನುಷ್ಯನಿಗೆ, ಏನೇನೇನೋ ಮಾಡಿಸ್ಬಿಡುತ್ತೆ ಮನುಷ್ಯನ. ಅಂಥ ಒಂದು ಸಂದರ್ಭನ ಕ್ರಿಯೇಟ್ ಮಾಡುತ್ತೆ ಈ ಸಿನಿಮಾ. ಅಂದರೆ ಏ ಹೌದಲ್ಲಪ್ಪ, ಈಗ ನಾನು ಅದನ್ನೇನೋ ಪಡ್ಕೋಬೇಕು, ನಾನೇನೋ ಸಂಪಾದನೆ ಮಾಡಬೇಕು, ಅಥವಾ ನಾನು ಇದನ್ನು ಸಂಪಾದನೆ ಮಾಡಬೇಕು ಅಂದ್ರೆ ಅದನ್ನು ಪಡ್ಕೋಬೇಕು. ನೀವು ಎಲ್ಲಿಂದ ಯಾವ ಮೂಲೆಗೆ ಹೋದ್ರೂ ಈ ದುಡ್ಡು ಅನ್ನೋದು ಯಾವಾಗಲೂ ಅಲ್ಲಿ ನಮಗೆ ಗೊತ್ತಿಲ್ದಂಗೆ ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಅದಕ್ಕೆ ಕುರುಡು ಕಾಂಚನ ಕುಣಿತಲಿತ್ತು
ಹೌದು, ಹಾಂ,
ಕುಣಿಯುತ್ತಲ್ಲಿತ್ತು.
ಅಂತ ಡ್ಯಾನ್ಸ್ ಮಾಡಿಸ್ತಾ ಇರುತ್ತೆ.
ಡ್ಯಾನ್ಸ್ ಮಾಡಿಸ್ತಾ ಇರುತ್ತೆ.
ಇಡೀ ಸಿನಿಮಾ ನಿಮ್ಮಲ್ಲಿ ಗೊತ್ತಿಲ್ದಂಗೆ ದುಡ್ಡು ಓಡಾಡ್ತಾ ಇದೆ,
ಹೌದು.
ಹ್ಮ್ ಹ್ಮ್
ಹೌದಲ್ಲ?
ಹೌದು ಸರ್.
ಹೌದು.
ಆ
ನಿಜ ಸರ್.
ಇವಾಗೆಲ್ಲ ಒಂದು ಕಡೆ ನೀವು ನಿಮ್ದೇನೋ ಒಂದು ಡೈಲಾಗ್ ಬರುತ್ತೆ, ಅದೇನೋ ಅವಳಿಗೇನು ಇಷ್ಟ ಇಲ್ವಂತ ಅಥವಾ ಏನೋ ಅದೇನೋ ಒಂದು ವಿಷಯ ಇದೆ ಒಂದು ಸೀನಲ್ಲಿ,
ಆ ಅವಳಿಗೆ ಇಷ್ಟ ಅಂತ ಇಷ್ಟ ಇದೆ ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಅವಳು ಹೇಳ್ಕೋಬೇಕಾಗಿತ್ತು, ಯಾಕೆ ಹೇಳ್
ಇಷ್ಟೊತ್ತಿಗೆ ಅವಳು ಹೇಳ್ಕೋಬೇಕಾಗಿತ್ತು ಅನ್ನೋದು. ನನಗೆ ಹೋಗ್ಲಿ ಬಿಡಮ್ಮ, ನೀನು ಹೋಗಿ ಕೇಳೋದು ಅವನ್ನ, ಅದೇ ಥರ ಡೈಲಾಗು.
ಹೌದು.
ಏಯ್ ಹೋಗಿ ಕೇಳ್ಬಿಡೋಗಿ ಹೋಗ್ಲಿ ಅವನು ಅಂತ. ಸಿ ನನಗೆ ಗೊತ್ತಿರೋ ಹಾಗೆ ನಾನು ಈ ಸಿನಿಮಾನ ಹೆಮ್ಮೆಯಿಂದ ಎಲ್ಲಿದ್ರೂ ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ನನಗೊಂದು ಖುಷಿ ಇದೆ ಯಾವಾಗಲೂ. ಆನೆಸ್ಟ್ಲಿ ಸ್ಪೀಕಿಂಗ್ ನಂಗೆ ತುಂಬ ಖುಷಿ ಇದೆ. ನೀವು ಒಬ್ಬರು ಸೇರ್ ಮಾಡಿದ್ರು, ಇಪ್ಪತ್ತೈದು ಜನ ಸೇರ್ ಮಾಡಿದ್ರು, ಅರವತ್ತು ಜನ ಸೇರ್ ಮಾಡಿದ್ರು, ನಮ್ಗೆ ಅದು ಕೌಂಟ್ ಆಗಲ್ಲ. ಕಲಾವಿದರು ಮಾಡಿದಾರಲ್ಲ,
ಹ್ಮ್ ಹ್ಮ್ ಹ್ಮ್.
ಅವರು ನಮ್ಗೆ ಯಾವಾಗಲೂ ಕೌಂಟ್ ಆಗ್ತಾರೆ. ನೀವೇನೇ ಖರ್ಚು ಮಾಡ್ಬೋದು, ಅದಕ್ಕೆ ಕಲೆ ಇಟ್ಕೊಂಡು ಬಂದು ಜೀವ ತುಂಬೋರು ಇದ್ದಾರಲ್ಲ. ಎಷ್ಟೇ ನೋವಿರಲಿ, ಈಗ for example I don't know ಅವ್ರಿಗೇನು ಪೇಯ್ನ್ ಇದೆಯೋ I don't know, ನಿಮಗೇನು ನೋವಿದೆಯೋ ಗೊತ್ತಿಲ್ಲ, ಇವ್ರಿಗೇನಿದೆಯೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಎಲ್ಲ ಬಂದು ಹಂಗೆ ಕೂಡ್ತಾರೆ ಗೊತ್ತಾ. ಕೂಡಿದ್ರೆ ಆ ಪಿ ಆ ಸಿನಿಮಾ ನಂಗೆ ಎತ್ಕೊಡ್ತಾರೆ ಹಂಗೆ ಮೇಲಕ್ಕೆ.